ಪೋಕ್ಸೋ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಎ ಒನ್ ಆರೋಪಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸದಾಶಿವನಗರದ ಅವರ ನಿವಾಸದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದಂತ ಅಪ್ರಾಪ್ತ ಬಾಲಕಿ ಆಕೆಯ ತಾಯಿಯ ಜೊತೆಗೆ ಹೋಗಿ ನ್ಯಾಯ ಕೊಡಿಸಿ ಅಂತ ಕೇಳಕ್ ಹೋದ ಸಂದರ್ಭದಲ್ಲಿ ಆಕೆಯ ಮೇಲೇನೆ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿದೆ ಮತ್ತು ಅದಕ್ಕೆ ಪೂರಕವಾಗಿ ಒಂದು ಮೊಬೈಲ್ ಸಾಕ್ಷಿಯನ್ನ ಆ ಸಂತ್ರಸ್ತೆಯ ತಾಯಿ ಮಾಧ್ಯಮಗಳಿಗೆ ಮತ್ತು ಕಂಪ್ಲೇಂಟ್ ನಲ್ಲೂ ಕೂಡ ದಾಖಲಿಸಿದ್ರು. ಅನಂತರದಲ್ಲಿ ಎಫ್ I R ಆಯ್ತು. ಎಫ್ I R ಆದ ನಂತರದಲ್ಲಿ ಸಿಐಡಿ ತನಿಖೆ ಕೂಡ ಆಯ್ತು, ದೋಷಾರೋಪಣಾ ಪಟ್ಟಿ ಕೂಡ ಸಲ್ಲಿಕೆ ಆಯ್ತು. ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೊರೆ ಹೋದ್ರು. ಹೈಕೋರ್ಟ್ ಮೊರೆ ಹೋದ ಸಂದರ್ಭದಲ್ಲಿ ಅವರಿಗೆ ಪದೇ ಪದೇ ರಿಲೀಫ್ ಸಿಗ್ತಾನೆ ಹೋಯ್ತು. ಆ ನಂತರದಲ್ಲಿ ಇತ್ತೀಚೆಗಷ್ಟೇ ಹೈಕೋರ್ಟ್ ಅವರು ಅಂದ್ರೆ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಅವರು ಕೋರಿದ್ದ ಅರ್ಜಿಯನ್ನ ವಜಾ ಮಾಡಿ ವಿಚಾರಣಾ ನ್ಯಾಯಾಲಯ ಅವರನ್ನ ವಿಚಾರಣೆ ನಡೆಸಬಹುದು, ಅಗತ್ಯವಿದ್ರೆ ಮಾತ್ರ ಅವರ ವಿಚಾರಣೆ ಅಂದ್ರೆ ಅವರ ನೇರವಾದ ವಿಚಾರಣೆಯನ್ನ ಅವರಿಗೆ ಹಾಜರಾತಿಯನ್ನ ಕೋರ್ಟ್ ನಲ್ಲಿ ಮಾಡ್ಲಿ, ಇಲ್ಲ ಅಂತಂದ್ರೆ ಅದ್ರ ಅಗತ್ಯ ಇಲ್ಲದೆ ಇದ್ರೆ ಹಾಗೆ ನಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಸಲಹೆಯನ್ನು ಕೂಡ ಕೊಟ್ಟಿತ್ತು. ಅದರಂತೆ ವಿಚಾರಣಾ ನ್ಯಾಯಾಲಯ ಇವತ್ತು ಅಂತಂದ್ರೆ ಡಿಸೆಂಬರ್ ಎರಡನೇ ತಾರೀಕು ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಯಡಿಯೂರಪ್ಪ ಮತ್ತು ಇತರ ಆರೋಪಿಗಳಿಗೆ ಸಮನ್ಸ್ ಅನ್ನ ಜಾರಿ ಮಾಡಿತು. ಈ ಸಮನ್ಸ್ ಅನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು ಯಡಿಯೂರಪ್ಪನವರು. ಇವತ್ತು ಯಡಿಯೂರಪ್ಪನವರು ಸಲ್ಲಿಸಿದ್ದಂತ ಈ ಅರ್ಜಿಯ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ಜೋಯ್ಮಾಲಾ ಬಾಗ್ಚಿ ಅವರಿದ್ದ ದ್ವಿಸದಸ್ಯ ಪೀಠ ನಡೆಸಿತು. ಈ ಪೀಠ ನಡೆಸಿದ ಸಂದರ್ಭದಲ್ಲಿ ಸದ್ಯಕ್ಕೆ ಯಡಿಯೂರಪ್ಪನವರಿಗೆ ರಿಲೀಫ್ ಅನ್ನ ನೀಡಿದೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ. ಅದರ ಜೊತೆಯಲ್ಲಿ ಸಂತ್ರಸ್ತ ಬಾಲಕಿ ಮತ್ತು ಸರ್ಕಾರಕ್ಕೆ ಇದರ ಬಗ್ಗೆ ಅಥವಾ ತಮ್ಮ ಅಭಿಪ್ರಾಯವನ್ನ ಸಲ್ಲಿಸುವಂತೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಸದ್ಯಕ್ಕೆ ಸಿಕ್ಕಿರೋದು ಮಧ್ಯಂತರ ತಡೆ ಮಾತ್ರ. ಯಡಿಯೂರಪ್ಪನವರ ಪರ ವಕೀಲರು ಸಂಪೂರ್ಣವಾಗಿ ಇದು ರಾಜಕೀಯ ಪ್ರೇರಿತ, ನಮ್ಮ ಕಕ್ಷಿದಾರರು ಎಂಬತ್ತೆಂಟು ವರ್ಷ ವಯಸ್ಸಿನವರು, ಅವ್ರು ಯಾವುದೇ ರೀತಿಯ ಈ ತರದ ಕೃತ್ಯವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವರ ಮೇಲೆ ರಾಜಕೀಯ ದುರುದ್ದೇಶದಿಂದ ದ್ವೇಷದ ರಾಜಕಾರಣ ಮಾಡೋ ಕಾರಣಕ್ಕಾಗಿ ಅವ್ರ ವಿರುದ್ಧ ಆರೋಪ ಬಂದಿದೆ ಅಂತ ಅವರ ವಾದ ಮಂಡನೆಯನ್ನ ಮಾಡ್ತು. ಈ ವಾದವನ್ನ ಸದ್ಯಕ್ಕೆ ಪುರಸ್ಕರಿಸಿರುವಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡ ದ್ವಿಸದಸ್ಯ ಪೀಠ ಸದ್ಯಕ್ಕೆ ಮಧ್ಯಂತರ ತಡೆಯನ್ನ ಕೊಟ್ಟಿದ್ದು ಸರ್ಕಾರಕ್ಕೆ ಮತ್ತು ಸಂತ್ರಸ್ತ ಬಾಲಕಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅವರೀಗ ಉತ್ತರಿಸಬೇಕಾಗತ್ತೆ ಯಾಕೆ ಅವರ ವಿಚಾರಣೆ ಅಗತ್ಯ ಇದೆ ಅಂತ. ಇದನ್ನ ಹೈಕೋರ್ಟ್ ಸಂದರ್ಭದಲ್ಲಿ ಹೈಕೋರ್ಟ್ ನಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರಿ ಪರ ವಕೀಲರು ಮತ್ತು ಈ ಸಂತ್ರಸ್ತೆಯ ಪರ ವಕೀಲರು ಸಂಪೂರ್ಣವಾದ ವಾದ ಮಂಡನೆಯನ್ನ ಮಾಡಿದ್ರು. ಅದೇ ಸಂದರ್ಭದಲ್ಲಿನೇ ಹೈಕೋರ್ಟ್ ಅಭಿಪ್ರಾಯಪಟ್ಟಿದ್ದು, ನೀವು ಈ ಸಂ ಈ ಪ್ರಕರಣದಲ್ಲಿ ಸಂಪೂರ್ಣವಾಗಿ ನಾನೇನು ಮಾಡಿಲ್ಲ ಅಂತ ಹೇಳೋಕಾಗೋದಿಲ್ಲ, ಲಭ್ಯವಿರುವಂತ ಸಾಕ್ಷಿಗಳು ಮತ್ತು ಬಾಲಕಿಯ ಹೇಳಿಕೆಗಳು. ಕೆಲವು ಸಂದರ್ಭದಲ್ಲಿ ಪೋಕ್ಸೋ ಕೇಸ್ ಸಂದರ್ಭದಲ್ಲಿ ಕೇವಲ ಸಂತ್ರಸ್ತೆಯ ಹೇಳಿಕೆ ಮಾತ್ರ ಸಾಕಾಗತ್ತೆ ಶಿಕ್ಷೆಯನ್ನ ವಿಧಿಸೋದಕ್ಕೆ ಅಂತ ಕೋರ್ಟ್ ಈ ಸಂದರ್ಭದಲ್ಲಿ ಅಂದ್ರೆ ಹೈಕೋರ್ಟ್ ತನ್ನ ತೀರ್ಪನ್ನ ನೀಡುವ ಸಂದರ್ಭದಲ್ಲಿ, ತನ್ನ ಆದೇಶ ನೀಡುವ ಸಂದರ್ಭದಲ್ಲಿ ಇದನ್ನ ಪ್ರಸ್ತಾಪಿಸಿತು. ಹಾಗಾಗಿ ಈ ಪ್ರಕರಣದಲ್ಲಿ ಇನ್ನೂ ಪೂರಕ ಕೆಲವು ಸಾಕ್ಷಿಗಳಿರುವ ಕಾರಣಕ್ಕಾಗಿ ಇದು ಪ್ರಕರಣವನ್ನ ವಿಚಾರಣೆ ಮಾಡೋದಕ್ಕೆ ಅರ್ಹವಲ್ಲದ ಪ್ರಕರಣ ಅಂತ ಪರಿಗಣಿಸೋದಕ್ಕಾಗೋದಿಲ್ಲ, ಖಂಡಿತವಾಗಿಯೂ ಅರ್ಹವಾದ ಪ್ರಕರಣ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿತ್ತು. ಈಗ ಯಡಿಯೂರಪ್ಪನವರಿಗೆ ರಿಲೀಫ್ ಸಿಕ್ಕಿದೆ ಅಂದ ತಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ ಅವರ ಪರವಾಗಿ ನಿಂತಿದೆ ಅಥವಾ ಅವರ ಪರವಾಗಿ ತೀರ್ಪನ್ನ ಕೊಟ್ಟಿದೆ, ಆದೇಶ ಕೊಟ್ಟಿದೆ ಅಂತಲ್ಲ. ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ನನಗೆ ಈ ಅಂದ್ರೆ ಕೆಳಗಿನ ನ್ಯಾಯಾಲಯದಲ್ಲಿ ನನಗೆ ನ್ಯಾಯ ಸಿಕ್ಕಿಲ್ಲ, ಅನ್ಯಾಯ ಆಗಿದೆ ಅಥವಾ ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಅನ್ಸಿದ ಸಂದರ್ಭದಲ್ಲಿ ಆ ಮೇಲಿನ ಕೋರ್ಟ್ಗೆ ಹೋಗೋದು, ಅಲ್ಲಿ ವಾದ ಮಂಡನೆ ಮಾಡೋದು ಸಹಜವಾದ ಪ್ರಕ್ರಿಯೆ. ಸದ್ಯಕ್ಕೆ ಮಧ್ಯಂತರ ತಡೆಯನ್ನ ಕೊಡ ಒಂದು ವೇಳೆ ಏನಾದ್ರೂ ಸರ್ಕಾರ ಮತ್ತು ಈ ಬಾಲಕಿಯ ಸಂತ್ರಸ್ತೆಯ ವಾದದಲ್ಲಿ ಹುರುಳಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಗೊತ್ತಾದ್ರೆ ಪ್ರಕರಣವನ್ನ ವಜಾ ಮಾಡುತ್ತೆ, ಅಥವಾ ಮತ್ತೆ ವಿಚಾರಣಾ ನ್ಯಾಯಾಲಯಕ್ಕೆ ಹೋಗಿನೇ ನೀವು ಏನಾದ್ರೂ ಮಾಡಿ ಅಂತ ಹೇಳ್ಬೋದು. ಯಾಕೆಂದ್ರೆ ಹೈಕೋರ್ಟ್ ತನ್ನ ಆದೇಶವನ್ನ ಕೊಡುವ ಸಂದರ್ಭದಲ್ಲೂ ನೀವು ವಿಚಾರಣಾ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ರದ್ದುಪಡಿಸುವಂತೇನೋ ಅಥವಾ ಬೇರೆ ಯಾವುದೇ ನಿಮ್ಮ ಮನವಿಯನ್ನು ಸಲ್ಲಿಸೋದಕ್ಕೆ ಅರ್ಹರಿದ್ದೀರಿ ಅಂತ ಹೇಳಿತ್ತು. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಅಭಿಪ್ರಾಯ ಪಡ್ಬೋದು ಅಂತ ಅನ್ಸುತ್ತೆ. ಅದು ಎಲ್ಲವೂ ಕೂಡ ಈಗ ಸಂತ್ರಸ್ತೆಯ ಪರ ವಕೀಲರು ಮತ್ತು ಸರ್ಕಾರದ ಪರ ವಕೀಲರು ಆ ನೀಡುವಂತಹ ಉತ್ತರ ಮತ್ತು ಅವರು ಮಂಡಿಸುವಂತ ವಾದದ ಮೇಲೆ ಎಲ್ಲವೂ ಡಿಪೆಂಡ್ ಆಗತ್ತೆ. ಆದ್ರೆ ಇಲ್ಲಿ ಒಂದು ಗಮನಿಸ್ಬೇಕೇನು ಅಂತಂದ್ರೆ, ನ್ಯಾಯ ಅನ್ನೋ ಸಂದರ್ಭದಲ್ಲಿ ಉಳ್ಳವರು ಮತ್ತು ಉಳ್ಳದೆ ಇರುವವರು ಅಂತಂದ್ರೆ ಇರುವವರು ಇಲ್ಲದೆ ಇರುವವರ ನಡುವಿನ ಒಂದು ವ್ಯತ್ಯಾಸ, ಒಂದು ಕಂದಕ ಇದೆಯಲ್ಲ, ಅದು ಹೆಚ್ಚು ನಮಗೆ ಎಲ್ಲಾ ಸಂದರ್ಭದಲ್ಲಿ ಕಾಣಿಸುತ್ತೆ. ಸಾಮಾನ್ಯ ಯಾವುದೋ ವಿಚಾರದಲ್ಲಿ ಪೋಕ್ಸೋ ಪ್ರಕರಣ ಆಯ್ತು ಅಂತಂದ್ರೆ ಪೋಕ್ಸೋ ಏನ್ ಹೇಳುತ್ತೆ, ಎರಡ್ ಸಾವಿರದ ಹನ್ನೆರಡರ ನಿರ್ಭಯ ಕೇಸ್ ಆದ ನಂತರದಲ್ಲಿ ಜಸ್ಟಿಸ್ ವರ್ಮಾ ಅವರ ಕಮಿಟಿ ಪೋಕ್ಸೋಗೆ ಹಲವಾರು ತಿದ್ದುಪಡಿಗಳನ್ನು, ಪೋಕ್ಸೋ ಬರತ್ತೆ, ನಂತರ ತಿದ್ದುಪಡಿಗಳಾಗುತ್ತೆ. ಪೋಕ್ಸೋ ಪ್ರಕರಣದಲ್ಲಿ ಸಂತ್ರಸ್ತ ಬಾಲಕಿಯ ಹೇಳಿಕೆ ಇದ್ರೆ ನಿಮ್ಗೆ ಏನು ಬೇಡ, ಮೊದಲು ಆರೋಪಿಯನ್ನ ಬಂಧಿಸಬೇಕು, ಅನಂತರ ವಿಚಾರಣೆ, ಅನಂತರ ಎಫ್ I R ಅಂತ ಪೋಕ್ಸೋ ಆಕ್ಟ್ ಗಳು ಹೇಳುತ್ತೆ. ಆದ್ರೆ ಯಡಿಯೂರಪ್ಪನವರ ಪ್ರಕರಣದಲ್ಲಿ ಬಾಲಕಿ ಹೇಳಿದ್ಲು, ತಾಯಿ ಹೇಳಿದ್ಲು, ಎಫ್ I R ದಾಖಲು ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಯ್ತು. ರಾಜ್ಯದ ಗೃಹಮಂತ್ರಿ ಆಗಿದ್ದು ಪರಮೇಶ್ವರ್ ಅವರು ಆ ಬಾಲಕಿಯ ತಾಯಿನೇ ಮಾನಸಿಕ ಅಸ್ವಸ್ಥೆ ಅಂತ ಮೊದಲು ಹೇಳಿಕೆ ಕೊಟ್ಟರು, ವಿರೋಧ ವ್ಯಕ್ತ ಆಯ್ತು. ಅನಂತರ ಅನಿವಾರ್ಯತೆಗೆ ಮತ್ತು ಒತ್ತಡಕ್ಕೆ ಸಿಲುಕಿ ಸಿಐಡಿಯನ್ನ ರಚನೆ ಮಾಡ್ಲಾಯ್ತು. ಇಲ್ಲಿ ಗಮನಿಸ್ಬೇಕೇನು ಅಂತಂದ್ರೆ, ಒಬ್ಬ ಪ್ರಭಾವಿ ವ್ಯಕ್ತಿ ಈ ತರದ ಪ್ರಕರಣಗಳಲ್ಲಿ ಸಿಲುಕ್ ಹಾಕೊಂಡ್ರೆ, ನಾವು ಕ್ರೀಡಾಪಟುಗಳ ವಿಚಾರದಲ್ಲಿ, ಕುಸ್ತಿಪಟುಗಳ ವಿಚಾರದಲ್ಲೂ, ಬ್ರಿಜ್ ಭೂಷಣ್ ಸಿಂಗ್ ವಿಚಾರದಲ್ಲಿ ಪೋಕ್ಸೋ ಆಕ್ಟ್ ಯಾವ ತರ ಆಯ್ತು ಅಂತ ಅಲ್ಲೂ ಗಮನಿಸಿದ್ವಿ. ಆ ಅಂದ್ರೆ ಉಳ್ಳವರಿಗೆ ಒಂದು ಕಾನೂನು ಅಪ್ಲೈ ಆಗುತ್ತೆ ಅಥವಾ ಅವ್ರು ಅದನ್ನ ಬಳಸ್ಕೊಳ್ತಾರೆ. ಈಗ ಸುಪ್ರೀಂ ಕೋರ್ಟ್ಗೆ ಸಾಮಾನ್ಯ ವ್ಯಕ್ತಿ ಹೋಗೋದಕ್ಕಾಗೋದಿಲ್ಲ, ಅಲ್ಲಿನ ವಕೀಲರ ಫೀಸ್ ಕಟ್ಟಿ ಅಥವಾ ಇವತ್ತೇ ಅಪ್ರೋಚ್ ಮಾಡೋದಕ್ಕೆ, ಇವತ್ತು ವಿಚಾರಣೆಗೆ ಹಾಜರಾಗ್ಬೇಕಾಗಿತ್ತು ಯಡಿಯೂರಪ್ಪ ಮತ್ತು ಇತರ ಆರೋಪಿಗಳು ವಿಚಾರಣಾ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗ್ಬೇಕಾಗಿತ್ತು. ಇವತ್ತೇ ಸುಪ್ರೀಂ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ರು. ಬಹಳ ಹಿರಿಯ ನ್ಯಾಯವಾದಿಗಳನ್ನ ಎಷ್ಟು ಬೇಕೋ ಅಷ್ಟು ಹಣ ಕೊಟ್ಟು ಅವರು ಹೈರ್ ಮಾಡುವಂತ ಶಕ್ತಿ ಹೊಂದಿದ್ದಾರೆ. ಹಾಗಾಗಿ ಅವರ ಅರ್ಜಿಗಳು ಇವತ್ತೇ ವಿಚಾರಣೆಗೆ ಬರುತ್ತೆ, ಅವ್ರು ಬೇಕು ಅಂದಾಗ ವಿಚಾರಣೆಗೆ ಬರುತ್ತೆ, ಅವ್ರು ಬೇಕಂದಾದಾಗ ತಡೆಯನ್ನು ತಗೊಂಡ್ಬರ್ತಾರೆ. ಸಾಮಾನ್ಯ ಜನರಿಗೆ ಕೋರ್ಟ್ ಅನ್ನ ಅಪ್ರೋಚ್ ಮಾಡೋದೇ ಹೇಗೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ನಿರಪರಾಧಿಗಳು ಕೂಡ ಅಪರಾಧಿ ಸ್ಥಾನವನ್ನ ತಗೋಬೇಕಾಗತ್ತೆ ಮತ್ತು ಆರೋಪವನ್ನ ಹೊತ್ತು ಎಷ್ಟೋ ವರ್ಷ ಜೈಲಿನಲ್ಲಿ ಕೊಳಿಬೇಕಾಗತ್ತೆ. ಆ ಉದಾಹರಣೆಗಳು ಕೂಡ ನಮ್ಮ ಮುಂದಿದೆ. ನ್ಯಾಯ ದೇವತೆಗೆ ಕಣ್ಣನ್ನ ಕಟ್ಟಲಾಗಿರತ್ತೆ, ಆದ್ರೆ ಯಾವ ರೀತಿ ಅಂತ ಅರ್ಥ ಮಾಡ್ಕೊಳ್ಬೇಕು ಗೊತ್ತಿಲ್ಲ. ಆದ್ರೆ ನ್ಯಾಯ ಎಲ್ಲರಿಗೂ ಸಮಾನ ಅನ್ನೋದು ಮಾತ್ರ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ನೋದಂತೂ ವಾಸ್ತವ.